ಮಕ್ಕಳಲ್ಲಿ iron deficiency ಆಗೋದಕ್ಕೆ ಎರಡು ಕಾರಣಗಳಿದೆ. ಅಂತಂದರೆ ಮಕ್ಕಳಲ್ಲಿ ಅನಿಮಿಯಾ ಆಗುತ್ತೆ, ರಕ್ತಹೀನತೆ ಮತ್ತು ಐರನ್ ಕಂಟೆಂಟ್ ಜಾಸ್ತಿ ಇರೋದಿಲ್ಲ. ಆ್ಯಂಡ್ ಮಕ್ಕಳಿಗೆ ಹುಟ್ಟಿದಾಗ ಕರೆಕ್ಟಾಗಿರುತ್ತೆ, ಅದಾದಮೇಲೆ ಬೆಳೀತಾ ಬೆಳೀತಾ ಮಕ್ಕಳಿಗೆ ರಕ್ತ ಕಡಿಮೆ ಆಗ್ತಾ ಇರುತ್ತೆ, ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾ ಇರುತ್ತೆ ಅನ್ನುವಂತಹ ಒಂದು ಪ್ರಾಬ್ಲಮ್ಸಲ್ಲಿ ತುಂಬ ತಾಯಂದಿರು, ಪೇರೆಂಟ್ಸ್ಗಳು ಫೇಸ್ ಮಾಡ್ತಿರ್ತಾರೆ. ಯಾಕೆ ಈ ರೀತಿ ಮಕ್ಕಳಲ್ಲಿ ರಕ್ತಹೀನತೆ ಆಗುತ್ತೆ ಆ್ಯಂಡ್ ಅನಿಮಿಯಾ ಅನ್ನೋದು ಕಾಡತ್ತೆ ಮಕ್ಕಳಿಗೆ, ಆ್ಯಂಡ್ ಇದಕ್ಕೆ ಏನು ಕಾರಣ? ಮಕ್ಕಳ ಬಾಡಿಯಲ್ಲಿ ಆಗುವಂತಹ ಚೇಂಜಸ್ ಅಥವಾ ಆ್ಯಸ್ ಅ ಪೇರೆಂಟ್ ಆಗಿ ನಾವು ಕೆಲವು ಮಿಸ್ಟೇಕ್ಸ್ ಮಾಡೋದ್ರಿಂದ ಈ ರೀತಿ ಆಗುತ್ತಾ ಅನ್ನುವಂತಹ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ರಕ್ತಹೀನತೆ ಯಾಕಾಗತ್ತೆ ಅಂತಂದರೆ ಅನಿಮಿಯಾ, ಮಕ್ಕಳಲ್ಲಿ ಅನಿಮಿಯಾ ಆಗೋದು ಯಾವ ರೀಸನ್ಗೆ ಆ್ಯಂಡ್ ಏನಕ್ಕೆ ಆಗುತ್ತೆ ಆ್ಯಂಡ್ ಯಾವ ಎರಡು ತಪ್ಪುಗಳಿಂದ ಈ ರೀತಿ ಅನಿಮಿಯಾ ಅನ್ನೋದು ಮಕ್ಕಳಿಗೆ ಆಗತ್ತೆ ಆ್ಯಂಡ್ ಈ ರಕ್ತಹೀನತೆಯನ್ನು ಮಕ್ಕಳಿಗೆ ಈ ಎರಡು ತಪ್ಪುಗಳನ್ನ ಆ್ಯಸ್ ಅ ಪೇರೆಂಟಾಗಿ ನಾವು ಅವಾಯ್ಡ್ ಮಾಡಿದ್ರೆ ಆ್ಯಂಡ್ ಕಂಪ್ಲೀಟ್ ಸ್ಟಾಪ್ ಮಾಡಿದ್ರೆ ಖಂಡಿತವಾಗ್ಲೂ ಮಕ್ಕಳಿಗೆ ಯಾವುದೇ ರೀತಿ ರಕ್ತಹೀನತೆ ಪ್ರಾಬ್ಲಮ್ ಆಗೋದಿಲ್ಲ. ಮೊದಲನೇ ತಪ್ಪು ಯಾವುದು ಅಂತಂದರೆ, ನಾವು ಮಕ್ಕಳ ಊಟದಲ್ಲಿ ಅಂತಂದರೆ ಮಕ್ಕಳ ಒಂದು ಡಯಟಲ್ಲಿ ನಾವು ನಿಂಬೆ ಹಣ್ಣನ್ನು ನಾವು ಕಂಪ್ಲೀಟಾಗಿ ಕೊಡೋದಿಲ್ಲ. ಒಂದು ಮಿತ್ತಿದೆ, ನಿಂಬೆ ಹಣ್ಣನ್ನು ಮಕ್ಕಳಿಗೆ ಕೊಡೋದ್ರಿಂದ ಕೋಲ್ಡ್ ಆಗುತ್ತೆ ಆ್ಯಂಡ್ ಕೆಮ್ಮಾಗತ್ತೆ, ಶೀತ ಬರುತ್ತೆ ನಿಂಬೆ ಹಣ್ಣು ಕೊಡೋದ್ರಿಂದ ಅನ್ನುವಂತಹ ಒಂದು ಮೂಢನಂಬಿಕೆ, ಮಿತ್ತಿದೆ. ಈ ಮಿತ್ ಇಂದ ತುಂಬ ಜನ ಮಕ್ಕಳಿಗೆ ನಿಂಬೆ ಹಣ್ಣನ್ನೇ ಮಕ್ಕಳ ಡಯಟಲ್ಲಿ ಕೊಡೋದಿಲ್ಲ. ಯಾಕೆ ನಿಂಬೆ ಹಣ್ಣನ್ನು ಕೊಡಬೇಕು ಅಂತಂದರೆ, ನಿಂಬೆ ಹಣ್ಣು ಅನ್ನೋದು it's very rich in vitamin C. Vitamin C ಕೊಟ್ಟಾಗ ಮಕ್ಕಳಿಗೆ, ಮಕ್ಕಳು ತಿನ್ನುವಂತಹ ಆಹಾರದಲ್ಲಿ ಐರನ್ ಕಂಟೆಂಟ್ ಇದ್ದಾಗ ಆ ವಿಟಮಿನ್ ಸಿ, ನಿಂಬೆ ಹಣ್ಣನ್ನು ಕೊಟ್ಟಾಗ ನಿಂಬೆ ಹಣ್ಣಲ್ಲಿ ಇರುವಂತಹ ವಿಟಮಿನ್ ಸಿ ಮಕ್ಕಳ ಇಂಟೇಕ್ ಮಾಡಿರ್ತಾರೆ ಆ ಫುಡ್ಡಲ್ಲಿ ಇರುವಂತಹ ಐರನ್ನ ಅಬ್ಸಾರ್ಬ್ ಮಾಡುತ್ತೆ. ಸೊ ವಿಟಮಿನ್ ಸಿ ಈ ಒಂದು ಕೆಲಸನ ಮಾಡುತ್ತೆ. ಆದರೆ ನಾವು ಮೂಢನಂಬಿಕೆನ ನಂಬ್ತಾ ಇರ್ತೀವಿ, ನಿಂಬೆ ಹಣ್ಣನ್ನು ಕೊಡೋದೇ ಇಲ್ಲ. ಸೊ ಈ ರೀತಿ ಕೊಡದೇ ಇದ್ದಾಗ ಐರನ್ ಅಬ್ಸಾರ್ಪ್ಷನ್ ಆಗೋದಿಲ್ಲ, ಆವಾಗ ಮಕ್ಕಳಿಗೆ ರಕ್ತಹೀನತೆ ಆಗುತ್ತೆ. ದಯವಿಟ್ಟು ನಿಂಬೆ ಹಣ್ಣನ್ನು ಮಕ್ಕಳ ಡಯಟಲ್ಲಿ ದಯವಿಟ್ಟು ಆ್ಯಡ್ ಮಾಡಿ. ಕಿಚಡೀಸ್ಗೆ ನಾವು ನಿಂಬೆ ಹಣ್ಣಿನ ಒಂದು ರಸನ ಹಾಕ್ಬೋದು, ನಿಂಬೆ ಹಣ್ಣಿನ ಚಿತ್ರಾನ್ನ ಮಾಡ್ಕೊಡ್ಬೋದು, ನಿಂಬೆ ಹಣ್ಣಿನ ಜ್ಯೂಸ್ ಸಹ ಮಾಡ್ಕೊಡ್ಬೋದು, ಬೆಲ್ಲ ಹಾಕಿ ಮಕ್ಕಳಿಗೆ ಕೊಡ್ಬೋದು. 2 ವರ್ಷದವರೆಗೂ ನಾವು ಮಕ್ಕಳಿಗೆ ಶುಗರ್ ಕೊಡಬಾರ್ದು, ಆದರೆ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲನ ಮಕ್ಕಳಿಗೆ ನಾವು ಖಂಡಿತವಾಗ್ಲೂ ಕೊಡ್ಬೋದು. ದಯವಿಟ್ಟು ಮಕ್ಕಳ ಡಯಟಲ್ಲಿ ನಿಂಬೆ ಹಣ್ಣು, ವಿಟಮಿನ್ ಸಿ ಇರುವಂತಹ, ರಿಚ್ ಇನ್ ವಿಟಮಿನ್ ಸಿ ಇರುವಂತಹ ಫುಡ್ನ ಕೊಡ್ಬೋದು. ಯಾವ ಫುಡ್ ಕೊಡಬಹುದು ಅಂತ ಹೇಳೋದಾದರೆ ಬ್ರೊಕೋಲಿ ಕೊಡ್ಬೋದು, ಪಾಲಕ್ ಸೊಪ್ಪು ಕೊಡಬಹುದು ಮತ್ತು ಬೇಳೆಕಾಳುಗಳಲ್ಲಿ ವಿಟಮಿನ್ ಸಿ ಇರುತ್ತೆ, ನಿಂಬೆಹಣ್ಣಲ್ಲಿರುತ್ತೆ, ಆರೆಂಜ್ ಫ್ರೂಟಲ್ಲಿ ಸಹ ನಿಂಬೆಹಣ್ಣಿರುತ್ತೆ. ಈ ಎಲ್ಲ ಒಂದು ವಿಟಮಿನ್ ಸಿ ಇರುವಂತಹ ಒಂದು ಆಹಾರನ ಮಕ್ಕಳಿಗೆ ಕೊಡೋದ್ರಿಂದ iron deficiency ಆಗೋದಿಲ್ಲ. ಎರಡನೇ ತಪ್ಪು ಯಾವುದು ಅಂತಂದರೆ, ಮಕ್ಕಳಿಗೆ ನಾವು ಜಾಸ್ತಿ ಹಾಲನ್ನು ಕೊಡ್ತಿರ್ತೀವಿ. ಅಂತಂದರೆ ಹಸು ಹಾಲನ್ನ. ಒಂದು ವರ್ಷ ಆದಮೇಲೆ ನಾವು ಮಕ್ಕಳಿಗೆ ಹಸು ಹಾಲನ್ನ ಕೊಡ್ಬೋದು. ಆದರೆ ಕೆಲವು ಮಕ್ಕಳುಗಳು ಊಟ ಮಾಡೋದಿಲ್ಲ. ಈ ರೀತಿ ಮಕ್ಕಳು ಮಾಡಿದಾಗ ನಾವು ಹಾಲನ್ನ ಮಗುಗೆ ಜಾಸ್ತಿ ಕೊಡ್ತಾ ಇರ್ತೀವಿ. ಅಂತಂದರೆ ಊಟದ ಬದಲಿಗೆ, ಮಗು ಊಟ ಮಾಡಿಲ್ವಾ, ತೊಂದರೆ ಇಲ್ಲ, ಹಾಲು ತಗೋ ಅಂತ ಮಗುಗೆ ನಾವು ಹಾಲನ್ನ ಕೊಡ್ತಿರ್ತೀವಿ. ಮಕ್ಕಳಿಗೆ ದಿನಕ್ಕೆ 600 ml ಅಷ್ಟು ಪ್ರಮಾಣದಷ್ಟೇ ನಾವು ಮಗುಗೆ ದಿನದಲ್ಲಿ ಹಾಲನ್ನ ಕೊಡಬೇಕಾಗತ್ತೆ. ಅದಕ್ಕಿಂತ ಹೆಚ್ಚಾಗಿ ಕೊಟ್ಟರೆ ಹಾಲಲ್ಲಿ ಇರುವಂತಹ ಒಂದು ಅಂಶ ಮಕ್ಕಳ ಒಂದು ಐರನ್ ಕಂಟೆಂಟ್ನ ಅಬ್ಸಾರ್ಬ್ ಮಾಡುತ್ತೆ. ಜಾಸ್ತಿ ಹಾಲು ಮಕ್ಕಳಿಗೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ 600 ml ಅಷ್ಟೇ ನಾವು ಕೊಡಬೇಕಾಗತ್ತೆ. ಮಕ್ಕಳು ಊಟ ಮಾಡಿಲ್ಲ ಅಂತಂದರೆ ಡಿಫ್ರೆಂಟ್ ಟೈಮ್ಸ್ಗೆ ನೀವು ಕೊಡಿ. ಎಕ್ಸಾಂಪಲ್, 2-2 ಅವರ್ಸ್ಗೆ ಮಕ್ಕಳಿಗೆ ಊಟನ ಆಫರ್ ಮಾಡ್ಬೋದು. ಆ್ಯಂಡ್ ಬೇರೆ ಬೇರೆ ಡಿಫ್ರೆಂಟ್ ರೆಸಿಪಿನ ಮಕ್ಕಳಿಗೆ ನಾವು ಟ್ರೈ ಮಾಡ್ಬೋದು. ಆ್ಯಂಡ್ ಬರೀ ಹಾಲಲ್ದೇ ಹಣ್ಣುಗಳನ್ನ ಕೊಡ್ಬೋದು. ಆ್ಯಂಡ್ ನಾನು ಹೇಳ್ದಂಗೆ ಡಿಫ್ರೆಂಟ್ ರೆಸಿಪೀಸ್ನ ಮಕ್ಕಳಿಗೆ ಟ್ರೈ ಮಾಡಿ ಆ್ಯಂಡ್ ಡಿಫ್ರೆಂಟ್ ಟೈಮ್ಸಲ್ಲಿ ನಾವು ಮಕ್ಕಳಿಗೆ ಕೊಡ್ತಾ ಬಂದರೆ ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ಮಕ್ಕಳು ಊಟ ಮಾಡೇ ಮಾಡ್ತಾರೆ. ಆ್ಯಂಡ್ ಮಕ್ಕಳು ಬೆಳೀತಾ ಬೆಳೀತಾ, ಅಂತಂದರೆ 9 ತಿಂಗಳಲ್ಲಿ ಮಗು ಚೆನ್ನಾಗಿ ಊಟ ಮಾಡ್ತಿದೆ, ಆದರೆ ಒಂದು ವರ್ಷ ಆದಮೇಲೆ ಮಗು ಊಟನೇ ಮಾಡ್ತಿಲ್ಲ, it's completely normal. ಮಕ್ಕಳು ಊಟ ಮಾಡದೇ ಇರೋದಕ್ಕೆ ಸಾಕಷ್ಟು ಕಾರಣಗಳಿರುತ್ತೆ. ಹಲ್ಲು ಬರ್ತಿರೋದ್ರಿಂದ, ಮಕ್ಕಳಿಗೆ ಹುಷಾರು ತಪ್ಪಿದ್ದಾಗ, ಜ್ವರ ಬಂದು ಹೋದಾಗ, ವ್ಯಾಕ್ಸಿನ್ ಟೈಮಲ್ಲಿ, ಈ ಥರ ಟೈಮಲ್ಲಿ ಮಕ್ಕಳು ಊಟ ಮಾಡದೇ ಇರೋದು it's completely common. ಮಕ್ಕಳಿಗೆ ಊಟ ಮಾಡಿಲ್ಲ ಅಂತಂದ್ರೂ ಎನರ್ಜಿ ಇರುತ್ತೆ. I understand, as a mom ಆಗಿ ನನಗೂ ಅರ್ಥ ಆಗುತ್ತೆ ದಟ್ ಮಕ್ಳಿಗೆ ಊಟ ಮಾಡಿಲ್ಲ ಅಂತಂದರೆ ಏನು ಶಕ್ತಿ ಇರುತ್ತೆ ಅಂತ ಅನ್ನುವಂಥ ಕಾರಣಕ್ಕೆ ತಾಯಂದಿರು ಹಾಲನ್ನ ಹೆಚ್ಚಿಗೆ ಕೊಟ್ಬಿಡ್ತಾರೆ. ಬೆಳಗ್ಗೆನೂ ಹಾಲು, ಮಧ್ಯಾಹ್ನನೂ ಹಾಲು, ಸಂಜೆನೂ ಹಾಲು, ರಾತ್ರಿನೂ ಹಾಲು. ಮಕ್ಕಳು ಊಟ ಮಾಡಿಲ್ಲ, ಸಮಥಿಂಗ್ ಹೋಗಲಿ ಮಗುವಿನ ಹೊಟ್ಟೆಗೆ ಅಂತ ಈ ರೀತಿ ಕೊಡ್ತಿರ್ತಾರೆ. ದಯವಿಟ್ಟು ಆ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಮಗುಗೆ ಹಾಲಿನ ಇಂಟೇಕ್ ಜಾಸ್ತಿ ಆದಾಗ್ಲೂ ಸಹ iron deficiency ಆಗುತ್ತೆ, ಅನಿಮಿಯಾ ಆಗುತ್ತೆ. ಸೊ ಈ ಎರಡೂ ತಪ್ಪುಗಳನ್ನ ನೀವು ಅವಾಯ್ಡ್ ಮಾಡಿದ್ರೆ ಆ್ಯಂಡ್ ಕಂಪ್ಲೀಟ್ ಸ್ಟಾಪ್ ಮಾಡಿದ್ರೆ ಖಂಡಿತವಾಗ್ಲೂ ಮಕ್ಕಳಿಗೆ ಯಾವುದೇ ರೀತಿ ಅನಿಮಿಯಾ ಆಗೋದಿಲ್ಲ ಆ್ಯಂಡ್ iron deficiency ಸಹ ಆಗೋದಿಲ್ಲ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪೇರೆಂಟಿಂಗ್ ಸ್ಟೈಲ್ ಇರ್ಬೋದು, ಪೇರೆಂಟಿಂಗ್ ಟಿಪ್ಸ್ ಇರ್ಬೋದು, ಮಕ್ಕಳ ಆರೈಕೆ ಇರ್ಬೋದು, ಬಾಣಂತಿಯರಿಗೆ ಟಿಪ್ಸ್ ಇರ್ಬೋದು, ಆ್ಯಂಡ್ ನ್ಯೂ ಬಾರ್ನ್ ಬೇಬೀಸ್ಗೆ activities related videos Aditi Krishna YouTube ಚಾನೆಲಲ್ಲಿ ನಿಮಗೆ ಆ್ಯಕ್ಟಿವಿಟೀಸ್ ರಿಲೇಟೆಡ್ ವೀಡಿಯೋ ಸಿಗುತ್ತೆ. ಆ್ಯಂಡ್ ಈ ರೀತಿ ಇನ್ಫಾರ್ಮೇಷನ್ ಕಂಟೆಂಟ್ಗಾಗಿ ನನ್ನ ಚಾನೆಲ್ ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ and follow for more. Next ವೀಡಿಯೋದಲ್ಲಿ ಇನ್ನೊಂದು ಮಾಹಿತಿ ಜೊತೆ, ಇಂಟ್ರೆಸ್ಟಿಂಗ್ ಮಾಹಿತಿ ಜೊತೆ ನಾನು ಬರ್ತೀನಿ. Until then, take care all of you and love you all. Bye.